ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಮೋದಿ ಭಕ್ತರು, ಭಾರತ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಹಾಗಾಗಿ ನಾನು ಬಂದ್ ಮಾಡುದಿಲ್ಲ. ಕಮ್ಯುನಿಸ್ಟ್ ಅವರಿಗೆ ನಾವು ಸಪೋರ್ಟ್ ಇಲ್ಲ. ಯಾವುದಕ್ಕೆ ನೀವು ಒಳ್ಳೇದು ಸಪೋರ್ಟ್ ಮಾಡ್ತೀರಾ, ಒಳ್ಳೇದು ಹೋರಾಟ ಮಾಡ್ತೀರಾ? ಮಾಡುದಿದ್ರೆ ಶಬರಿಮಲೆ ಹೋರಾಟ ಮಾಡಿ. ಶಬರಿಮಲೆಯಲ್ಲಿ ಅಂತ 1000 ವರ್ಷದಿಂದ ಬಂದಂತ ಒಂದು ನೀತಿ ನಿಯಮವನ್ನ ತಡೆದು
ಏನಾಗುತ್ತೆ ಅದು ಉತ್ತರ ಕೊಡೋದು?
ಅಲ್ಲ, ಉತ್ತರ ಇಲ್ಲ.
ನಮ್ಮ ಅಂದ್ರೆ ಅವ್ರು ಅಷ್ಟು ಜೋರಾಗಿ ಮಾತಾಡುವತ್ತಿಗೆ ನಾವು ಅವ್ರ
ಅಲ್ಲ, ನಿಮ್ಮ ಹತ್ರ ಉತ್ತರ ಇದೆಯಾ? 1000 ವರ್ಷ ಶಬರಿಮಲೆಯಲ್ಲಿ ಎಷ್ಟು ಪುಣ್ಯದ ಕೆಲಸ ನಡೀತೈತೆ.
ಅವರಿಗೂ ನಮಗೂ ವ್ಯತ್ಯಾಸ ಇರುವುದಿಲ್ಲ, ಆಯ್ತಾ?
ಗಲೀಜು ತಿನ್ಕೊಂಡು ಕಚಡ ತಿನ್ಕೊಂಡು ಹೋಗಿತ್ತು. ಗಲೀಜು ತಿನ್ನುವ ಮುಖ್ಯಮಂತ್ರಿ ಮಾಂಸ ತಿನ್ಕೊಂಡು ಹೋಗ್ತಂದ್ರೆ ಅಂದ್ರೆ ನಿಮ್ಗೆ ಸ್ಟ್ರೈಕ್ ಇಲ್ಲ ಕಮ್ಯುನಿಸ್ಟ್ ಅವರು ಅಲ್ವಾ? ಉಂಟಾ? ಒಳ್ಳೆ ಪ್ರಧಾನಮಂತ್ರಿಗೆ ಸ್ಟ್ರೈಕ್ ಇತ್ತು ನಿಮ್ದು.
ಕೂಗ್ತಾ ಇದ್ದಾರೆ, ನಾವು ಕೂಗ್ಲಿಕ್ಕೆ ಬರ್ಲಿಲ್ಲ ಇಲ್ಲಿ. ನಾವು ಮಾನವೀಯತೆ ದೃಷ್ಟಿಯಿಂದ ಬಂದಿದ್ದು.
ಯಾವ್ದು ಮಾನವೀಯತೆ?
ಅವ್ರಿಗೆ ಒಟ್ಟು ಪಬ್ಲಿಕ್ ಒಟ್ಟಾಗ್ಬೇಕು.
ಓಯ್, ದೇಶದ ಬಗ್ಗೆ ಚಿಂತೆ ಮಾಡಿ, ಅದು ಮಾನವೀಯತೆ. ಅದು ಬಿಟ್ಟು ನಮ್ಮ ದೇಶಕ್ಕೆ ಎಷ್ಟು ಸವಲತ್ತು ಕೊಟ್ಟಿದೆ ಅಲ್ಲ ನರೇಂದ್ರ ಮೋದಿ ಸರ್ಕಾರ, ಇಷ್ಟು ನಿಮಗೆ ಸವಲತ್ತು ಕೊಟ್ಟಿದೆ. ಒಂದು ಪಾಯಿಂಟ್ ತೋರಿಸಿ. ಬೆಲೆ ಏರಿಕೆ ಬನ್ನಿ, 2014ರಲ್ಲಿ ಇಷ್ಟು, 2019ರಲ್ಲಿ ಇಷ್ಟು ತೋರಿಸಿ ಬನ್ನಿ. ತಾಕತ್ತಿದ್ರೆ ಬಂದು ಕೊಡಿ. ಇವೆಲ್ಲ ಲುಚ್ಚಗಳ ಗೊಂಗಳಿಗೆಲ್ಲ ನಮ್ಮ ದೇಶಕ್ಕಿಂತ ಪ್ರಧಾನಿ ಸಿಕ್ಕುದೇ ಪುಣ್ಯ. ಯಾವ್ದು ಕೇರಳಕ್ಕೆ ಹೋಗಿ ಸ್ಟ್ರೈಕ್ ಮಾಡಿ, ಶಬರಿಮಲೆಗೆ ಕಚ್ಚಡ ತಿನ್ಕ ಹೋದಳಲ್ಲ, ಅದು ಸ್ಟ್ರೈಕ್ ಮಾಡೋ ಜೀವಿಲ್ಲ ಇವರಿಗೆ. ಭಾರತ ಜನ.